ಹಬ್ಬ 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 ಇದು ಕರುನಾಡ ಮನೆ ಮನೆ ಹಬ್ಬ. ಹಬ್ಬ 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 ಇದು ಚಾಮುಂಡಿ ತಾಯಿ ತವರ ಹಬ್ಬ. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಭಾರತೀಯ ಸಂಸ್ಕೃತಿಯಲ್ಲಿ ವಿಶೇಷ ಹಬ್ಬಗಳಲ್ಲಿ ದಸರಾ ಹಬ್ಬವು ಒಂದಾಗಿದೆ.
ಕರ್ನಾಟಕದಲ್ಲಿ ವಿಶೇಷವಾಗಿ ಮೈಸೂರಿನಲ್ಲಿ ದಸರಾ ಹಬ್ಬವನ್ನು ಅತ್ಯಂತ ವೈಭವದಿಂದ ನೋಡಬಹುದಾಗಿದೆ.
ಮೈಸೂರು ದಸರಾ ಉತ್ಸವವು ವಿಶೇಷವಾಗಿ ಆಕರ್ಷಣೀಯವಾಗಿದ್ದು ಇಲ್ಲಿನ ಜಂಬೂ ಸವಾರಿಯು ಅದ್ಭುತವಾಗಿರುತ್ತದೆ.
ದಸರಾ ಹಬ್ಬವು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ದಶಮಿ ಅಂದರೆ ಮಹಾಲಯ ಅಮಾವಾಸ್ಯೆಯ ನಂತರ ಪ್ರಾರಂಭವಾಗುತ್ತದೆ.
ಈ ದಸರಾ ಹಬ್ಬವನ್ನ ವಿಜಯದಶಮಿ, ನವರಾತ್ರಿ, ದುರ್ಗಾಷ್ಟಮಿ ಎಂದು ವಿವಿಧ ಪ್ರಾಂತ್ಯಗಳಲ್ಲಿ ಆಚರಿಸುತ್ತಾರೆ.
ದಸರಾ ಹಬ್ಬದ ಸಮಯದಲ್ಲಿ ಜನರು ಹೊಸ ಬಟ್ಟೆಗಳನ್ನು ಧರಿಸುತ್ತಾರೆ. ಮನೆಯಲ್ಲಿ ದಶಾವತಾರ, ಶ್ರೀನಿವಾಸ ಕಲ್ಯಾಣ ಮುಂತಾದ ಬೊಂಬೆಗಳನ್ನಿಟ್ಟು 9 ದಿನಗಳವರೆಗೆ ಪೂಜೆ ಸಲ್ಲಿಸುತ್ತಾರೆ.
ದಸರಾ ಹಬ್ಬದ ಮಹತ್ವವೇನೆಂದರೆ ಮಹಿಷಾಸುರನು ದೀರ್ಘಕಾಲವಾಗಿ ತಪಸ್ಸನ್ನು ಮಾಡಿ ತನಗೆ ಯಾವುದೇ ದೇವಾನುದೇವತೆಗಳಿಂದಾಗಲಿ, ಜನರಿಂದಾಗಲಿ, ಪ್ರಾಣಿಗಳಿಂದಾಗಲಿ ಮರಣ ಸಂಭವಿಸಬಾರದೆಂದು ಬ್ರಹ್ಮನಿಂದ ವರವನ್ನ ಪಡೆಯುತ್ತಾನೆ. ತದನಂತರ ಅವನು ತನ್ನ ಉತ್ಕಟವನ್ನು ತೋರಿಸಲು ಪ್ರಾರಂಭಿಸುತ್ತಾನೆ. ಅಂದರೆ ಎಲ್ಲಾ ಜನಸಾಮಾನ್ಯರಿಗೆ, ದೇವಾನುದೇವತೆಗಳಿಗೆ ತೊಂದರೆಯನ್ನು ಕೊಡಲು ಪ್ರಾರಂಭಿಸುತ್ತಾನೆ. ಈ ಸಮಯದಲ್ಲಿ ಎಲ್ಲಾ ದೇವಾನುದೇವತೆಗಳು ಶ್ರೀ ಆದಿಶಕ್ತಿಯ ಮೊರೆ ಹೋಗಿ ಈ ಮಹಿಷಾಸುರನ ಸಂಹಾರಕ್ಕೆ ಆಗ್ರಹಿಸುತ್ತಾರೆ. ಈ ಸಮಯದಲ್ಲಿ ಆದಿಶಕ್ತಿಯು ದುರ್ಗೆಯ ಅವತಾರವನ್ನ ತಾಳಿ ಸತತ 9 ದಿನಗಳ ಕಾಲ ಹೋರಾಡಿ 10ನೇ ದಿನ ಮಹಿಷಾಸುರನ ಸಂಹಾರವನ್ನ ಮಾಡುತ್ತಾಳೆ.
ಆದ್ದರಿಂದಲೇ ದೇವಿಯನ್ನು 9 ಅವತಾರಗಳಲ್ಲಿ ಪೂಜೆಯನ್ನ ಮಾಡುತ್ತೇವೆ. ಮೊದಲನೇ ದಿನ ಶೈಲಪುತ್ರಿ,
ಎರಡನೇ ದಿನ ಬ್ರಹ್ಮಚಾರಿಣಿ,
ಮೂರನೇ ದಿನ ಚಂದ್ರಘಂಟ,
ನಾಲ್ಕನೇ ದಿನ ಕೂಷ್ಮಾಂಡ ದೇವಿ,
ಐದನೇ ದಿನ ಸ್ಕಂದಮಾತ,
ಆರನೇ ದಿನ ಕಾತ್ಯಾಯಿನಿ,
ಏಳನೇ ದಿನ ಕಾಳರಾತ್ರಿ,
ಎಂಟನೇ ದಿನ ಮಹಾಗೌರಿ,
ಒಂಬತ್ತನೇ ದಿನ ಸಿದ್ಧಿದಾತ್ರಿ. ಈ ರೀತಿಯಾಗಿ ದೇವಿಯು 9 ಅವತಾರಗಳನ್ನು ತಾಳಿ 10ನೇ ದಿನ ಮಹಿಷಾಸುರನ ಸಂಹಾರ ಮಾಡುತ್ತಾಳೆ.
ಅಷ್ಟೇ ಅಲ್ಲದೆ ಮಹಾಭಾರತದಲ್ಲಿ ಪಾಂಡವರು 1 ವರ್ಷ ಅಜ್ಞಾತವಾಸವನ್ನ ಮುಗಿಸಿ ಅವರು ಕಾಡಿಗೆ ಬಂದು ಕಾಡಿನಲ್ಲಿ ಶಮಿ ವೃಕ್ಷದಲ್ಲಿ ಬಚ್ಚಿಟ್ಟಿದ್ದಂತಹ ತಮ್ಮ ಶಸ್ತ್ರಾಸ್ತ್ರಗಳನ್ನ ತೆಗೆದುಕೊಂಡು ಹೋಗಲು ಬಂದಾಗ ದುರ್ಗಾದೇವಿಗೆ ನಮಸ್ಕರಿಸಿ ಯುದ್ಧಕ್ಕೆ ಹೊರಟು ವಿಜಯವನ್ನ ಸಾಧಿಸುತ್ತಾರೆ. ಹಾಗಾಗಿ ಇದನ್ನು ವಿಜಯದಶಮಿ ಎಂದು ಆಚರಿಸುತ್ತೇವೆ.
ಅಷ್ಟೇ ಅಲ್ಲದೆ ಶ್ರೀರಾಮನು ದಶಕಂಠನಾದ ರಾವಣನನ್ನು ಸಂಹಾರ ಮಾಡಿದ ದಿನವನ್ನು ವಿಜಯದಶಮಿ ಎಂದು ಹೆಸರಿಡಲಾಗಿದೆ. ಆದ್ದರಿಂದ ಈ ಹಬ್ಬದಂದು ರಾವಣನ ಪ್ರತಿಕೃತಿಯನ್ನು ದಹನ ಮಾಡುತ್ತಾರೆ.
ಶಮೀ ಶಮಯತೆ ಪಾಪಂ ಶಮಿಶತ್ರು ವಿನಾಶಿನಿ ಅರ್ಜುನಸ್ಯ ಧನುರ್ಧಾಮಿ ರಾಮಸ್ಯ ಪ್ರಿಯದರ್ಶಿನಿ ಕರಿಷ್ಯಮಾಣ ಯಾತ್ರಾಯ ಯಥಾಕಾಲಂ ಸುಖಮಯ ತತ್ರ ನಿರ್ವಿಘ್ನ ಕರ್ತ್ರಿ ತ್ವಂ ಭವ ಶ್ರೀರಾಮ ಪೂಜಿತ.
ಶಮಿ ವೃಕ್ಷವನ್ನ ಕನ್ನಡದಲ್ಲಿ ಬನ್ನಿ ಮರ ಎಂದು ಕರೆಯುತ್ತೇವೆ. ಈಗಲೂ ವಿಜಯದಶಮಿಯಂದು ಮೈಸೂರು ಒಡೆಯರ ವಂಶಸ್ಥರು ಬನ್ನಿ ಮಂಟಪಕ್ಕೆ ಮೆರವಣಿಗೆ ಸಮೇತವಾಗಿ ಹೋಗಿ ಪೂಜೆ ಸಲ್ಲಿಸಿ ಬರುತ್ತಾರೆ.
ಶಮಿ ವೃಕ್ಷವು ವಿಜಯದ ಸಂಕೇತವಾಗಿದೆ. ಆದ್ದರಿಂದ ವಿಜಯದಶಮಿಯಂದು ಎಲ್ಲರಿಗೂ ಬನ್ನಿಯನ್ನು ಕೊಟ್ಟು ಬಾಳು ಬಂಗಾರವಾಗಲಿ ಎಂದು ಹಾರೈಸುತ್ತಾರೆ.
ಈ ಹಬ್ಬದಂದು ಮನೆಗಳಲ್ಲಿ ಶಸ್ತ್ರ ಪೂಜೆ, ಆಯುಧ ಪೂಜೆ ಹಾಗೂ ವಿದ್ಯಾರಂಭ ಆಚರಣೆಯನ್ನ ಮಾಡಲಾಗುತ್ತದೆ.
ಈ ರೀತಿಯಾಗಿ ದಸರಾ ಹಬ್ಬದ ಆಚರಣೆಯನ್ನ ನೋಡಬಹುದಾಗಿದೆ.
ಮತ್ತೊಮ್ಮೆ ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು.